ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸು ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನ್ನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರ್, ಇವತ್ತು ದಿನೇಶ್ ಗುಂಡೂರಾವ್ ಅವರ ಐವತ್ತೊಂದನೆಯ ಹುಟ್ಟುಹಬ್ಬ. ಈ ಒಂದು ದಿವಸ ಅವರಿಗೆ ಕೋವಿಡ್ ಒಂದು ಮಹಾಮಾರಿ ಅವ್ರ ಮೈ ಮೇಲೆ ಬಂದಿರತಕ್ಕಂಥದ್ರಿಂದ ಇವತ್ತು ಎಲ್ಲೂ ಅವ್ರ ಹಬ್ಬನ ಅವ್ರು ಆಚರಣೆ ಮಾಡ್ಕೊತಾ ಇಲ್ಲ. ಸೊ ಹಾಗಾಗಿ ಕಾರ್ಯಕರ್ತರಾಗಿ ಅವರ ಒಂದು ಅಭಿಮಾನಿಗಳಾಗಿ ನಾವಿವತ್ತು ಬೆಂಗಳೂರು ಸಿಟಿ ರೈಲ್ವೆ ನಿಲ್ದಾಣದಲ್ಲಿ ಇರ್ತಕ್ಕಂಥ ನಿರ್ಗತಿಕರು, ಬಡವರು ಅಂಥವರಿಗೆ ಇವತ್ತು ಒಂದು ಕಂಬಳಿ ಕೊಡುವಂಥ ಮುಖಾಂತರ ಅವರಿಗೆ ಕಂಬಳಿ ಅಂದರೆ ಅವರು ಮಲಗಿದ್ದಾರೆ, ಅವ್ರಿಗೆ ಯಾರಿಗೂ ಏನೊಂದು ಗೊತ್ತಿಲ್ಲ, ಯಾವುದೇ ಒಂದು ಪ್ರಚಾರ ಇಲ್ಲದೆ ನಾವು ಒಂದು ಮಾಡಬೇಕು ಅಂತ ಈ ಒಂದು ಕಾರ್ಯನ ಮಾಡ್ತಾಯಿದ್ವಿ. ಎಲ್ರಿಗೂ ಕಂಬಳಿ ಒರೆಸ್ಬಿಟ್ಟು ಅವರಿಗೆ ಹಣ್ಣು ಹಂಪಲು ಹಾಗೂ ಬ್ರೆಡ್ಡು ಬಿಸ್ಕೆಟು ಇತ್ಯಾದಿಗಳನ್ನು ಅವ್ರಿಗೆ ಅವ್ರವ್ರು ಮಲಗಿರೋ ಜಾಗದಲ್ಲಿ ಇಟ್ಬಿಟ್ಟು ಒಂದು ಅರ್ಥಪೂರ್ಣಕವಾಗಿ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತೇಳ್ಬಿಟ್ಟು ಇವತ್ತು ಎಲ್ಲ ಸೇರಿಕೊಂಡು ಎಲ್ಲ ಒಂದು ಕಾರ್ಯಕರ್ತರು ಅಭಿಮಾನಿಗಳು ಸೇರಿಕೊಂಡು ಇವತ್ತು ಅವ್ರ ಹಬ್ಬನ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ನಾವು ಇವತ್ತು ಬೆಂಗಳೂರು ಸಿಟಿ ರೈಲ್ವೆ ನಿಲ್ದಾಣದಲ್ಲಿ ಅವ್ರ ಹಬ್ಬನ ಅರ್ಥ ಅರ್ಥಪೂರ್ಣಕವಾಗಿ ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ತುಂಬ ಕಷ್ಟದಲ್ಲಿದ್ದಾರೆ ಕೂಲಿ ಕಾರ್ಮಿಕರು, ತುಂಬ ಕಷ್ಟದಲ್ಲಿದ್ದಾರೆ. ಹಾಗಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಆ ಪ್ಲ್ಯಾಟ್ಫಾರ್ಮಿಂದ ಇಲ್ಲಿ ಲಾಸ್ಟ್ವರೆಗೂ ನೋಡ್ತಾ ಇದ್ದೀವಿ. ಒಂದು ಬೆಂಗಳೂರು ಸಿಟಿ ರೈಲ್ವೆ ನಿಲ್ದಾಣ ಹಾಗೂ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಇರ್ತಕ್ಕಂಥ ನಿರ್ಗತಿಕರುಗಳಿಗೆ ಈ ಒಂದು ಕಂಬಳಿ, ಹಣ್ಣು ಹಂಪಲು ವಿತರಣೆ ಮಾಡುವಂಥ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇವಾಗ ಭಾಳಷ್ಟು ನಮ್ಮ ಪ್ರದೇಶಗಳಲ್ಲಿ ಬಡವರುಗಳಿರ್ತಾರೆ, ಆದರೆ ಈ ರೀತಿ ನಿರ್ಗತಿಕರುಗಳಿಗೆ ಒಂದು ಆಶ್ರಯ ನೀಡುವಂಥ ಒಂದು ಯೋಜನೆಯಿಂದ ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಅವ್ರ ಹಬ್ಬನ ನಾವು ಎಲ್ಲರೂ ಸೇರಿಕೊಂಡು, ಸ್ನೇಹಿತರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲ ಸೇರಿಕೊಂಡು ಇವತ್ತು ಮಾಡಬೇಕು ಅಂತ ಈ ಒಂದು ಕಾರ್ಯನ ಮಾಡ್ತಾಯಿದ್ದೀವಿ. ಹಾಗಾಗಿ ನಿಜವಾಗ್ಲೂ ಅರ್ಥಪೂರ್ಣಕವಾಗಿ ಇವು ಅವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ಮನೋಭಾವನೆಯಿಂದ ಈ ಒಂದು ಐವತ್ತೊಂದನೇ ಅವರ ಹುಟ್ಟುಹಬ್ಬನ ನಾವು ಆಚರಣೆ ಮಾಡ್ತಾಯಿದ್ದೀವಿ. ದೇವರು ಅವರಿಗೆ ಒಳ್ಳೆಯ ಆಯುಷು, ಆರೋಗ್ಯ ಹಾಗೂ ಕೆಲಸ ಮಾಡೋ ಒಂದು ಶಕ್ತಿ ಕೊಡಲಿ ಅಂತೇಳ್ಬಿಟ್ಟು ಎಲ್ಲ ದೇವತೆಗಳು, ಎಲ್ಲ ಧರ್ಮದಲ್ಲಿರ್ತಕ್ಕಂಥ ದೇವರುಗಳಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊತ ಈ ಒಂದು ಬಡವರ ಒಂದು ಸೇವೆ ಮಾಡಬೇಕು, ಇವತ್ತು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಇಂಥ ಒಂದು ಪ್ರದೇಶದಲ್ಲಿ ಮಾಡಬೇಕು ಅಂತ ಅಮ್ ಅಂದ್ಕೊಂಡು ಈ ಒಂದು ಕಾರ್ಯನ ನಾವೆಲ್ಲರೂ ಸ್ನೇಹಿರ್ಕೊಂಡು ಮಾಡ್ತಾಯಿದ್ದೀವಿ.
ಗಾಂಧಿನಗರದಲ್ಲಿ ನಿರಂತರವಾಗಿ ಜನಗಳ ಸೇವೆ, ಜನಗಳ ಕೆಲಸ, ಏರಿಯಾ ಅಭಿವೃದ್ಧಿ ಕೆಲಸ ನಡೀತಾ ಇರುತ್ತೆ. ಇವತ್ತು ವಿಶೇಷವಾಗಿ ಅತಿ ಬಡವರು, ಅದರಲ್ಲೂ ನಿರ್ಗತಿಕರು, ಈ ಯಾವುದೂ ನೆಲೆ ಇಲ್ದಿರ ಈ ರೈಲ್ವೆ ನಿಲ್ದಾಣಗಳಲ್ಲಿ ಅಥವಾ ಬಸ್ ಸ್ಟ್ಯಾಂಡ್ಗಳಲ್ಲಿ ಫುಟ್ಪಾತಲ್ಲಿ ಮಲಗಿರುವಂಥ ಜನಗಳನ್ನ ಹುಡುಕಿ ಇವತ್ತು ಎಲ್ಲರೂ ನೀವೇ ನೋಡ್ತಾ ಇದ್ದೀರಾ, ಎಲ್ಲರೂ ಮಲಗಿದ್ದಾರೆ. ಅವ್ರಿಗೆ ಏನಾಗ್ತಿದೆ ಅಂತ ಸಹ ಗೊತ್ತಿಲ್ಲ. ಅವ್ರಿಗೆ ಯಾರಿಗೆ ಒತ್ಕೊಳ್ಳೋಕ್ಕೆ ಕಂಬಳಿ ಸಹ ಇಲ್ವೋ ಅವರಿಗೆ ಕಂಬಳಿ ಒತ್ತಿಸಿ ಅವರ ಪಕ್ಕದಲ್ಲಿ ಬೆಳಗಿನ ಉಪಹಾರ ಆದಂಥ ಬ್ರೆಡ್ಡು ಬಿಸ್ಕೆಟ್ಸು ಅವ್ರ ಪಕ್ಕದಲ್ಲಿ ಇಟ್ಬಿಟ್ಟು ಹೋಗುವಂಥ ಈ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಇದರಿಂದ ಇದರ ಸೇವೆಯ ಲಾಭ ದಿನೇಶ್ ಗುಂಡೂರಾವ್ ಅವ್ರಿಗೆ ಸಿಗಲಿ, ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಶಕ್ತಿ ಕರುಣಿಸಲಿ ಅಂತ ಹೇಳ್ತಾ ನಾವು ದಿನೇಶ್ ಗುಂಡೂರಾವ್ ಅವ್ರಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀವಿ. ಅವರ ಹುಟ್ಟು ಹಬ್ಬದ ಶುಭಾಶಯ ಸಮಸ್ತ ಗಾಂಧಿನಗರ ನಮ್ಮ ನಾಗರಿಕರ ಪರವಾಗಿ ಹೇಳ್ತಾ ಇದ್ದೀವಿ.
ಈ ಕ್ಷೇತ್ರದ ಶಾಸಕರಾದ ನಮ್ಮೆಲ್ಲ ಆರಾಧ್ಯ ದೇವ ಶ್ರೀ ದಿನೇಶ್ ಗುಂಡೂರಾವ್ರವರ ಹುಟ್ಟು ಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶರವಣರವರ ನೇತೃತ್ವದಲ್ಲಿ ಇವತ್ತು ಏನು ಒಂದು ರೈಲ್ವೆ ನಿಲ್ದಾಣದಲ್ಲಿ ಬಡವರು ತುಂಬ ಅತಿ ತುಂಬ ತುಂಬ ಬಡವರು, ಅವ್ರಿಗೆ ಹೊಸ್ಕೊಳಕ್ಕೆ ಬೆಡ್ಶೀಟೇ ಇಲ್ಲ, ಅಂಥದನ್ನು ನಮ್ಮ ಬಡ ಜನಕ್ಕೆ ಒಂದು ಒಳ್ಳೇದಾಗಬೇಕು, ಆ ಬಡ ಜನಕ್ಕೆ ಒಳ್ಳೇದಾಗಲಿ ಅಂತ ನಮ್ಮ ಅಧ್ಯಕ್ಷರವರ ನೇತೃತ್ವದಲ್ಲಿ ಎಲ್ಲ ಬಡ ಜನಕ್ಕೆ ನಮ್ಮ ಗಾಂಧಿನಗರ ಕ್ಷೇತ್ರದ ಶಾಸಕರಾದ ದಿನೇಶ್ ಗುಂಡೂರಾವ್ ಪರವಾಗಿ ಒಂದು ಒಳ್ಳೆಯ ಕಾರ್ಯವನ್ನು ಇವತ್ತು ಮಾಡಿದ್ದೀವಿ. ನಮ್ಮ ಸಾಹೇಬರು ಇನ್ನೂ ನೂರಾರು ವರ್ಷಗಳ ಕಾಲ ಆರೋಗ್ಯ ಭಾಗ್ಯ ಐಶ್ವರ್ಯರಾಗಿ ಇನ್ನೂ ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಎಷ್ಟೋ ಜನ ಬಡವರು ಬಗ್ಗರು ಇದ್ದಾರೆ, ಅವ್ರಿಗೆಲ್ಲ ಇನ್ನೂ ಒಳ್ಳೆ ಕಾರ್ಯಕ್ರಮ ಅವ್ರು ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಡಲಿ ಅಂತ ನಾವು ಕೇಳ್ಕೊತಾ ಈ ದಿವಸ ಇವತ್ತು ರಾತ್ರಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆಲ್ಲ ಸೇರಿ ನಮ್ಮ ಸಾಹೇಬ್ರ ಪರವಾಗಿ ಬಂದು ನಾವು ಈ ಬಡವರಿಗೆ ನಮ್ಮ ಕೈಲಾದಷ್ಟು ಒಂದು ಸೇವೆನ ಮಾಡಿದ್ದೀವಿ.
ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅವು ಕೋವಿಡಿಂದ ಆದಷ್ಟು ಬೇಗ ಗುಣಮುಖರಾಗಬೇಕು. ನಮ್ಮ ಗಾಂಧಿನಗರ ಕ್ಷೇತ್ರದ ಎಲ್ಲ ಜನತೆಯ ಸೇವೆಯನ್ನು ಮಾಡಬೇಕು.
ಐವತ್ತನೇ ಐವತ್ತೊಂದನೆಯ ಹುಟ್ಟುಹಬ್ಬದ ಶುಭಾಶಯಗಳು.
ಐವತ್ತೊಂದನೇ
ಈ ನಮ್ಮ ಗಾಂಧಿನಗರದಲ್ಲಿ ಬ್ಲಾಕ್ ಅಧ್ಯಕ್ಷರಾದ ಸ್ವರ್ಣವರಿಂದ ನಿರಾಶ್ರಿತರಿಗೆ ಕಂಬಳಿ ಮತ್ತು ಬಿಸ್ಕೆಟು, ಹಣ್ಣು ಹಂಪಲವನ್ನು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಸಮಯದಲ್ಲಿ ಫಲವಿನ್ಗಳಿಗೆ ಹಂಚಲಾಗಿದೆ. ದೇವರು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಜನ್ಮದಿನ ಸಂತೋಷದ ಶುಭ ಸುದಿನ, ಈ ಸುದಿನ ನಿನ್ನ ಜನ್ಮದಿನ.